ನಮಸ್ಕಾರ ಕೃಷಿಕ ಬಂಧುಗಳೇ, ಇಂದು ನಾವು Ardour Seeds ಕಂಪನಿಯ ವಿರಾಟ್ ಕಲ್ಲಂಗಡಿ ತಳಿಯ ಬಗ್ಗೆ ಮಾಹಿತಿ ಪಡೆಯೋಣ. ಅದಕ್ಕಿಂತ ಮೊದಲು ನೀವು ಮೊದಲನೇ ಬಾರಿಗೆ ನಮ್ಮ ಚಾನೆಲ್ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿರಾಟ್ ಕಲ್ಲಂಗಡಿ ಇದು Ardour Seeds ನ ಅತ್ಯುತ್ತಮ ವರೈಟಿಯಾಗಿದೆ. ಇದು ಹೆಚ್ಚು ಉತ್ಪಾದನೆಯೊಂದಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ನೀಡುವ ಶಕ್ತಿ ಹೊಂದಿದೆ. ಈ ತಳಿಯ ವೈಶಿಷ್ಟ್ಯವೆಂದರೆ ಹಣ್ಣುಗಳು ಗಾತ್ರದಲ್ಲಿ ದೊಡ್ಡದಾಗಿದ್ದು ಸರಾಸರಿ 8ರಿಂದ 12 ಕಿಲೋಗ್ರಾಂ ತೂಕವಿರುತ್ತದೆ. ಹಣ್ಣಿನೊಳಗಿನ ಭಾಗವು ಕಪ್ಪು ಕೆಂಪ ಬಣ್ಣದಲ್ಲಿದ್ದು ತುಂಬಾ ಸಿಹಿಯಾಗಿರುತ್ತದೆ. ಈ ವಿರಾಟ್ ಕಲ್ಲಂಗಡಿ ಬೆಳೆಯಲು ಬೇಕಾದ ಸಮಯವು ಸುಮಾರು 60ರಿಂದ 75 ದಿನಗಳು ಮತ್ತು ಇದು ಬಿಸಿಲು ಆಹಾರ ವಾತಾವರಣ ಇಷ್ಟಪಡುವ ಬೆಳೆಯಾಗಿರುವುದರಿಂದ ಬಿಸಿಲುಗಾಲಿನಲ್ಲಿ ಕೂಡ ಹೆಚ್ಚಿನ ಉತ್ಪಾದನೆಯನ್ನು ನೀಡುತ್ತದೆ. ಒಳ್ಳೆಯ ಗುಣಮಟ್ಟವನ್ನು ಹೊಂದಿರುವುದರಿಂದ ಈ ಹಣ್ಣು ದೂರ ಸಾಗಣೆಗೂ ಸೂಕ್ತವಾಗಿದೆ. ಇದು ವ್ಯಾಪಾರಿಕವಾಗಿ ಲಾಭದಾಯಕವಾದ ಬೆಳೆಯಾಗಿದ್ದು ಹೆಚ್ಚು ತೂಕ, ಹೆಚ್ಚು ರುಚಿ ಮತ್ತು ಹೆಚ್ಚಿನ ಬೇಡಿಕೆ ಎಲ್ಲವೂ ಒಂದೇ ತಳಿಯಲ್ಲಿ. ಇಂತಹ ಗುಣಮಟ್ಟದ ಬೀಜಗಳನ್ನು ಉಪಯೋಗಿಸಿ ರೈತರೇ ನೀವು ಉತ್ತಮ ಲಾಭವನ್ನು ಗಳಿಸಬಹುದು. ಮತ್ತೆ ರೈತರೇ, ನೀವು ಕಲ್ಲಂಗಡಿ ತಳಿಯನ್ನು ಬೆಳೆಸಲು ಯೋಚಿಸಿದ್ದರೆ ಈಗಲೇ Ardour Seeds ವಿರಾಟ್ ತಳಿಯನ್ನು ಆಯ್ಕೆ ಮಾಡಿ. ನಾವು ಈಗ ವಿರಾಟ್ ತಳಿಯನ್ನು ಬೆಳೆಸಿರುವ ರೈತರ ಅನಿಸಿಕೆಯನ್ನು ನೋಡೋಣ.
ಸರ್, ನನ್ನ ಹೆಸರು ಸೋಮಶೇಖರ್ ಅಂತ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕಿಂದ ಬಂದಿರೋದು ಸಾಂಗ್ಲಿಗೆ ಕೃಷಿ ಮೇಳಕ್ಕೆ. ಇದು Ardour Seeds ಕಂಪ್ನಿಯಿಂದ ಇದಾಗಿರುತ್ತೆ ವಿರಾಟು. ಒಳ್ಳೆ ಗಟ್ಟಿ ಇದೆ, ತೂಕ ಇದೆ, ಮತ್ತು ಸೇಫೆಲ್ಲ ಚೆನ್ನಾಗಿದೆ, ಮತ್ತು ಸ್ವೀಟಾಗಿದೆ, ದೂರ ಸಾಗಾಣಿಕೆ ಚೆನ್ನಾಗಿದೆ.
ಸೇಫ್ ಒಳ್ಳೆ ಸ್ವೀಟ್ ಇದೆ.
ರೈತರಿಗೆ ಕೊಟ್ಟರೆ ಈ ಟೈಮಲ್ಲಿ ಸಮ್ಮರ್ ಬೇಸಿಗೆ ಕಾಲಕ್ಕೆ ಆಗಂಥ ತಳಿ ಇದು. ರೋಗ ನಿರೋಧಕ ಶಕ್ತಿ ತಡೆಯಂಥ ಗಿಡ ಆಗಿದೆ. ಆದ್ದರಿಂದ ಇದನ್ನು ರೈತರು ಜಾಸ್ತಿ ಹೆಚ್ಚೆಚ್ಚುವಾಗಿ ಬೆಳೆದು ಹಾಕಿ ಮಾರ್ಕೆಟಿಗೆ ಸೂಕ್ತವಾದ ಬೆಲೆಯಲ್ಲಿ ಮಾರಬೇಕು ಅಂತ ಕೇಳ್ಕೊತೀವಿ. ಒಳ್ಳೆ ಎಲ್ಲ ರೈತರಿಗೂ ಕೊಡುವಂಥ ಒಳ್ಳೆ ತಳಿಯಾಗಿದೆ.
ಒಳ್ಳೆ ಲಾಭದಾಯಕ.
ಒಂದು ಎಕರೆಗೆ 5,000 ಗಿಡಕ್ಕೆ ಒಂದು 20-28 ಟನ್ನು ಅವರೇಜ್ ಇದೆ. ಇದು RS ನಾಟಿ ಮಾಡಿದ 60 ದಿನಕ್ಕೆಲ್ಲ ಕಟಿಂಗ್ಗೆ ಸೂಕ್ತವಾದ ತಳಿ ಇದು.
ಬರ್ತದೆ.
ಕಟ್ ಮಾಡ್ಬೋದು, ತೊಂದರೆ ಇಲ್ಲ.